Yoga day special.
ಹ್ಞೂ
ಸೊ ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ health, fitness as an actress?
I think ಮೊದಲನೇದಾಗಿ ನನಗೆ ತುಂಬ ಖುಷಿ ಅನಿಸ್ತಾ ಇದೆ because first of all B N S Reddy sir ಅವ್ರ ಜೊತೆ ಆ್ಯಂಡ್ ಶರತ್ ಸರ್ ಅವ್ರ ಜೊತೆ ಈ ಒಂದು ಇವೆಂಟ್ ಶೇರ್ ಮಾಡ್ತಾ ಇದ್ದೀವಿ. ತುಂಬ ಸ್ಪೆಷಲ್ ಇವೆಂಟು, ಯೋಗಾನು ತುಂಬ ತುಂಬ ಸ್ಪೆಷಲ್ ಅಭ್ಯಾಸ. ಸೊ ಯೋಗದ ಬಗ್ಗೆ I think education already ತುಂಬ ಇದೆ, ಆಚೆ ನಾಲೆಜ್ ತುಂಬ ಇದೆ. ಸೊ ಅದನ್ನ ಯೂಸ್ ಮಾಡಿ ನಾವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ಅಂತಲೇ ನನಗೆ ಅನಿಸುತ್ತೆ.
Darshan ಬಗ್ಗೆ?
No comment.
Incident ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವಿವತ್ತು ಯೋಗದ ಬಗ್ಗೆ ಮಾತಾಡೋಣ, ಓಕೆ? I think especially ನಾನು ಇನ್ನೊಂದು ಒಂದು ಆ್ಯಡ್ ಮಾಡ್ತೀನಿ. ಯೋಗದಿಂದ ನಮ್ಮದು ಸ್ಟ್ರೆಸ್ ಎಲ್ಲ ಹೋಗುತ್ತೆ, ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ತುಂಬ ಬೆನಿಫಿಟ್ ಆಗುತ್ತೆ. ಆ್ಯಂಡ್ ಈ ಇಯರ್ ನಮ್ಮದು ಸೆಲ್ಫ್ ಆ್ಯಂಡ್ ಸೊಸೈಟಿದ ಬಗ್ಗೆ ಒಂದು ಥೀಮ್ ಇದೆ. ಸೊ I think ನಾವೆಲ್ಲರೂ ಯೋಗ ಅಭ್ಯಾಸ ಮಾಡಿದರೆ ನಮ್ಮಲ್ಲಿ ಅದಿರೋದು ಆ ಕೋಪ ಇರಲಿ, ಆ ಸ್ಟ್ರೆಸ್ ಇರಲಿ, ಅದೆಲ್ಲ ಹೊಟ್ಟೋಗುತ್ತೆ. ಆ್ಯಂಡ್ ನಾವೆಲ್ಲರೂ ಕಾಮಾಗಿ ಒಂದು ಹ್ಯಾಪಿ ಸೊಸೈಟಿಲಿ ಇರ್ಬೋದು. So I think that is the take away ಈ ಇಯರ್ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗಾಗೆ.
ನೀವು ಯೋಗ ಪ್ರಾಕ್ಟೀಸ್ ಡೈಲಿ ಮಾಡ್ತೀರಾ? ಎಷ್ಟು ಅವರ್ ಮಾಡ್ತೀರಾ?
ಟ್ರೈ ಮಾಡ್ತೀನಿ ಡೈಲಿ ಪ್ರಾಕ್ಟೀಸ್ ಮಾಡೋಕ್ಕೆ, ಕಷ್ಟ, ಬಟ್ ಇಲ್ಲ, ನಾನು ಎಷ್ಟಾಗುತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡ್ತೀನಿ.
ನಿಮ್ಗೆ ಎಷ್ಟು ಬೆನಿಫಿಟ್?
ಏನದು ಒನ್ ವೀಕ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಇಮಿಡಿಯೇಟಾಗಿ ಬೆನಿಫಿಟ್ಸು, ಆ ಎಫೆಕ್ಟ್ ನಮಗೆ ಅನಿಸುತ್ತೆ. So as much as possible ನಾನು ಪ್ರಾಕ್ಟೀಸ್ ಮಾಡ್ತೀನಿ.
ಈಗ ಯೂಶಲಿ ಸಿಂಗಲ್ ಒಬ್ಬೊಬ್ಬರೇ ಮಾಡ್ತೀರಾ ಅಥವಾ ಎಲ್ಲಾದ್ರೂ ಕ್ಲಾಸಸ್ಗೆ ಹೋಗಿ ಮಾಡ್ತೀರಾ? ಇವತ್ತು ಇಷ್ಟೊಂದು ಜನದ ಜೊತೆ ಆ, ಯೋಗ ಮಾಡಿದ್ ಹೆಂಗ್ ಅನಿಸ್ತು?
ತುಂಬ ಚೆನ್ನಾಗಿ ಅನಿಸ್ತು. I think ಎಲ್ಲರೂ ಆ ಒಂದು ಎನರ್ಜಿ, ಆ ಪಾಸಿಟಿವಿಟಿ ಇರಲಿ, ನಾವು ಯಾಕೆ ಸೇರಿದ್ದೀವಿ ಅಂತ ಒಂದು ಮ್ಯೂಚುವಲ್ ಎಫರ್ಟ್ ಇರಲಿ, ಅದೆಲ್ಲ ಶೇರ್ ಮಾಡಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ I think ನನಗೆ ಏನು ಅನಿಸ್ತಂದರೆ, ಆ ಯೋಗ ಪ್ರಾಕ್ಟೀಸ್ ಆದ ತಕ್ಷಣ ಅದು ಫುಲ್ ಒಂದು ಕಾಮ್ ಪಾಸಿಟಿವ್ ಎನರ್ಜಿ ಇತ್ತು. So it was very very nice, special ಆಗಿತ್ತು ಒಂಥರ.